ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ. ಈ ಕೀರ್ತಿ ಆನಂದ ನಿಮಗೇನೆ ಎಂದೆಂದೂ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಕೆಂಗಲ್ ಆಂಜನೇಯ ದೇವಸ್ಥಾನದಿಂದ ನನ್ನ ರಾಜಕೀಯದ ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ.
ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ. ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ. ಕಾನೂನು ಕೈಗೆ ಶಕ್ತಿ ನೀಡಲಿ, ಕರ್ತವ್ಯ ನಿಷ್ಠೆಗೆ ಸಾಕ್ಷಿಯಾಗಲಿ. ಈ ಮಧು ಸಂಜೆ, ಸವಿ ಸಂಜೆ, ಹೊಸ ತಾಳ, ಹೊಸ ರಾಗ, ಹೊಸ ಹಾಡು ನಿಮಗಾಗಿ. ಹೇ ಅಂದವ ಸವಿಯುತ ಹಾಡಿ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ.
ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಇವತ್ತು ನಮ್ಮ ಡಿಕೆ ಶಿವಕುಮಾರ್ ಅಂತ DCM DK Shivakumar ಅಂತ ಇವತ್ತು ಚನ್ನಪಟ್ಟಣಕ್ಕೆ DCM ಆದ್ಮೇಲೆ ಇದೇ ಮೊದಲನೇ ಬಾರಿ ಬಂದಿರೋದ್ರಿಂದ ಅದ್ದೂರಿ ಸ್ವಾಗತವನ್ನು ಕೋರಿದ್ದೀವಿ ತಾಲೂಕು ವತಿಯಿಂದ. ಹಾಗೂ ಮುಂದಿನ ದಿನಗಳಲ್ಲಿ ಇಲ್ಲಿ ಚನ್ನಪಟ್ಟಣದಲ್ಲಿ ನೆಕ್ಸ್ಟು ಉಪಚುನಾವಣೆ ನಡೆಯೋದ್ರಿಂದ ಡಿಕೆ ಶಿವಕುಮಾರ್ ನಿಂತ್ಕೊಳ್ಳಿ ಅಂತ ನಾವೆಲ್ಲ ಆಶಿಸ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗಲಿ ಅಂತೇಳಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಸರ್, ಡಿಕೆ ಶಿವಕುಮಾರ್ ಹೇಳ್ತಾರೆ ಕೆಂಗಲ್ ಹತ್ರ, ನನ್ನ ರಾಜಕೀಯ ಅಧ್ಯಾಯ, ಹೊಸ ಅಧ್ಯಾಯ ಈ ಚನ್ನಪಟ್ಟಣ ಕ್ಷೇತ್ರದಿಂದ ಶುರುವಾಗುತ್ತೆ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು, ಈಗ ಡಿಕೆ ಶಿವಕುಮಾರ್ ಹೇಳ್ದಂಗೆ ಚನ್ನಪಟ್ಟಣಕ್ಕೆ ಈಗ ಡಿಕೆ ಶಿವಕುಮಾರ್ ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿದ್ರೆ ಹೊಸ ಅಧ್ಯಾಯ ಸ್ಟಾರ್ಟ್ ಆದಂಗೆನೆ. ಇನ್ನು ಮುಂದಿನ ಊರಲ್ಲಿ ಕನಕಪುರ ಹೆಂಗಾಗಿದೆ ಹಾಗೆ ಚನ್ನಪಟ್ಟಣ ಸುಧಾ ಅಭಿವೃದ್ಧಿ ಪಡಿಸ್ಲಿ ಅಂತೇಳಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಏನೋ.